ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಆಲೂಗಡ್ಡೆ ಸಂಡಿಗೆ, ಪೊಟ್ಯಾಟೊ ಚಿಪ್ಸ್ ಮಾಡಿ ಬೇಸಿಗೆ ಟೈಮಲ್ಲಿ ಮಾಡಿಟ್ಟಿರೋದನ್ನು ಇವಾಗ ಮಾಡ್ತಾಯಿದ್ದೇನೆ. ಸ್ವಲ್ಪ ಕರೆದಿದ್ದೆ, ಅದಕ್ಕೆ ಸ್ವಲ್ಪ ಉಪ್ಪು ಜಾಸ್ತಿ ಆಗಿತ್ತು. ಅದಕ್ಕೆ ಹೇಗೆ ತಿನ್ನೋದು ಅಂತೇಳಿ ಅದನ್ನೊಂದು ಚಾಟ್ ಥರ ರೆಡಿ ಮಾಡಿದ್ದೇನೆ. ಅದಕ್ಕೆ ನಾನು ಒಂದು ಸಣ್ಣ ಈರುಳ್ಳಿ, ಒಂದು ಟೊಮೆಟೊ ಮತ್ತು ಕೊತ್ತಂಬರಿ, ಕರಿಬೇವು, ಪೆರಿ ಪೆರಿ ಪೌಡ್ರ್. ಇವು ಆಲೂಗಡ್ಡೆ ಸಂಡಿಗೆ ಕರೆದಿರೋದು 1ರಿಂದ 1.5 ಕಪ್ ಇತ್ತು. ಅದನ್ನು ಕ್ರಷ್ ಮಾಡ್ಕೊಂಡಿದ್ದೆ. ಎಣ್ಣೆಲಿ ಕರೆದ್ಬಿಟ್ಟು ಸ್ವಲ್ಪ ಕ್ರಷ್ ಮಾಡ್ಕೊಂಡಿದ್ದೇನೆ ಕೈಯಿಂದ. ಅದಕ್ಕೆ ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಸಣ್ಣಕ್ಕೆ ಕಟ್ ಮಾಡಿರೋ ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಮತ್ತು ಪೆರಿ ಪೆರಿ ಪೌಡ್ರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೇನೆ. ಇದಕ್ಕೆ ನಾವು ಚಾಟ್ ಮಸಾಲ ಕೂಡ ಸೇರಿಸ್ಕೋಬೋದು. ನಮ್ಮ ರುಚಿಗೆ ಹೇಗೆ ಬೇಕೋ ಅದನ್ನೇನೇನು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ನಾನಿದು ದಿಢೀರಾಗಿ ಮಾಡ್ತಾಯಿದ್ನಲ್ಲ, ಹಿಂಗೆ ಮಾಡೋದು ಮಾಡ್ಬೇಕನ್ನಿಸ್ತು, ಅದಕ್ಕೆ ಮಾಡಿದ್ದೀನಿ. ಚೆನ್ನಾಗಿತ್ತು. ಯಾಕಂದರೆ ಇವಾಗ ಸ್ವಲ್ಪ ಮಳೆ ಇದೆ, ಚಿಟಿ ಚಿಟಿ ಮಳೆ ಇದೆ ಹೊರಗಡೆ, ಏನಾದರೂ ತಿನ್ಬೇಕನ್ಸುತ್ತೆ. ಅದಕ್ಕೆ ನಾನಿದು ಆಲೂ ಸಂಡಿಗೆ ಚಾಟ್ ಮಾಡಿದ್ದೇನೆ. ಚೆನ್ನಾಗಿದೆ. ಟೀ ಕಾಫಿ ಜೊತೆ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಇದು ಉಪ್ಪು ಜಾಸ್ತಿ ಆಗಿದೆ ಅಂದ್ಕೊಂಡು ನಾನು ಸಂಡಿಗೆಗೂ ಉಪ್ಪು ಜಾಸ್ತಿ ಆಗಿತ್ತು, ಅದಕ್ಕೆ ಇವಾಗ ಉಪ್ಪು ಹಾಕಿಲ್ಲ. ನಾವು ಉಪ್ಪು ಹಾಕ್ಕೊಳ್ಬೋದು. ಇದನ್ನು ನಾನಿವಾಗ ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೇನೆ. ಬೌಲ್ಗೆ ಸರ್ವ್ ಮಾಡಿ ಕೊಡ್ತಾಯಿದ್ದೇನೆ. ನೀವು ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ಇದು ಯಾವುದೇ ಸಂಡಿಗೆಯಲ್ಲಿ ಕೂಡ ನಾವು ಮಾಡ್ಕೋಬೋದು. ಸಾಬುದಾನ್ಯ ಸಂಡಿಗೆ, ಅಕ್ಕಿ ಸಂಡಿಗೆ, ಅದಕ್ಕೆ ನಾವು ಏನೇನು ಬೇಕೋ ನಮಗೆ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಮ್ಮ ಇಷ್ಟ ಪ್ರಕಾರ ಹಾಕ್ಕೊಂಡು ಮಾಡ್ಕೊಂಡು ತಿಂದರೆ ಚೆನ್ನಾಗಿರತ್ತೆ. ಹೊರಗಡೆ ಜಿಟಿ ಜಿಟಿ ಮಳೆ ಇದೆ, ಇದು ಬಿಸಿ ಬಿಸಿಯಾಗಿ ಕುರುಮ್ ಕುರುಮ್ ಕಾಫಿ ಜೊತೆ ಚೆನ್ನಾಗಿದೆ. ನೀವು ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಪ್ರೋತ್ಸಾಹ ಮಾಡಿ.